ಹಾಂ ಮೇಡಮ್, ಆಯ್ತು ರೀ. ಹಂಗಾರೆ ನಾನು ಎದ್ದಳ ರೀ? ಹ್ಞೂ, ಆಯ್ತು ರೀ. ಬಾ, ನಿಜವಾಗ್ಲೂ ಇದ್ರೊಳಗೆ ಏನೋ ಒಂದು ಜಾದೂನ ಐತೆ ಅನಿಸ್ತೈತೆ ನೋಡ್ರಿ. ಹಂಗಾರಿ ಇವೆಲ್ಲ ಹೆಂಗಂತ ಅಂದ್ರೆ ಆಯುರ್ವೇದಿಕ್ ಪದ್ಧತಿ ಅಲ್ಲ ರೀ. ನೀವು ಇದನ್ನ ಅವಾಗ ಅವಾಗ ಮಾಡಿಸ್ಕೊಂತ ಇದ್ರ ನಿಮ್ಮ ಮನಸ್ಸು ಪ್ರಶಾಂತವಾಗಿರ್ತೈತಿ. ಆಮೇಲೆ ಏನೇ ಟೆನ್ಷನ್ ಇದ್ರೂ ದೂರ ಹೋಗ್ತಾವ್ರಿ. ಇದರಿಂದ ಆರೋಗ್ಯ ಲಾಭ ಭಾಳನ ಐತಿ. ಹಾಗಾಗಿ ವರ್ಷಕ್ಕೆ ಒಂದ್ಸಲಿಯಾರ ನೀವು ಇದನ್ನೆಲ್ಲ ಈ ಆಯುರ್ವೇದಿಕ್ಕಿಂದ ಉಪಯೋಗ ತಗೊಳ್ಳಬೇಕು. ನಾನು ಕೇಳ್ತಿದ್ದೆ, ಆದ್ರೆ ಇವತ್ತ ಇಲ್ಲೇ ಬಂದು ಅಂದ್ರೆ ಈಗ ಹೆಚ್ಚು ಕಡಿಮೆ ಎಷ್ಟು 4-5 ಡೇಸ್ ಆಯ್ತಲ್ಲ ರೀ? ಹಾಂ ಮೇಡಮ್, ನಿಮ್ಗೆ ಹೆಂಗೆ ಅನಿಸ್ತೈತಿ? ಆರಾಮ್ ಫೀಲ್ ಅನಿಸ್ತೈತ್ರಿ? ನಿಜವಾಗ್ಲೂ ನನಗೆ ಇಷ್ಟು ರಿಲ್ಯಾಕ್ಸ್ ಫೀಲ್ ಅನ್ಸಾತೈತಿ ಅಂತ ಅಂದ್ರೆ I can't explain. ಇಷ್ಟು ದಿವಸ ಎಷ್ಟು ಸ್ಟ್ರೆಸ್ ಒಳಗಿರ್ತಿದ್ದೆ, ಈಗ ಎಲ್ಲ ಸ್ಟ್ರೆಸ್ ಡೇ ಬೈ ಡೇ ಕಡಿಮೆ ಆಗಾಕತ್ತೈತೇನೋ ಅಂತ ಅನ್ಸಾತೈತಿ. ಮೇಡಮ್, ನೀವು ಇಲ್ಲಿಂದ ಹೋಗೋಷ್ರೊಳಗಡೆ ನಿಮ್ಗೆ ಇಂಥದ್ದು ಒಂದು ರೋಗ ಇತ್ತು ಅನ್ನೋದ ಮರಿತೀರಿ, ಅಷ್ಟು ರಿಲ್ಯಾಕ್ಸ್ ಆಗ್ತೀರಿ. ನನಗೀಗ ಅನ್ಸಾತೈತಿ, ನಾವು ಹೊರಗಿರ್ತೇವಲ್ಲ ಅಲ್ಲಿ ಆ ಟೆನ್ಷನ್ನು ಈ ಟೆನ್ಷನ್ನು, ಆಮೇಲೆ ಕೆಲಸ ಭಾಳ ಅಂಥೇಳಿ ಸರಿಯಾಗಿ ತಿನ್ನೋದಿಲ್ಲ, ಒಂದು ಪ್ರಾಪರಾಗಿ ಏನೂ ಊಟದ ಮೇಂಟೈನ್ ಮಾಡೋದಿಲ್ಲ. ಯಾವಾಗೋ ತಿಂತೇವಿ, ಯಾವಾಗೋ ಮಲಗ್ತೇವಿ, ಯಾವಾಗೋ ಎದ್ದೇಳ್ತೇವಿ, ಕೆಲಸ ಮಾಡೋ ಟೈಮಿಗೆ ನಿದ್ದೆ ಮಾಡ್ತೇವಿ, ನಿದ್ದೆ ಮಾಡೋ ಟೈಮಿಗೆ ಕೆಲಸ ಮಾಡ್ತೇವಿ, ಊಟ ಮಾಡೋ ಟೈಮಿಗೆ ಮೊಬೈಲ್ ಹಿಡಿತೇವಿ, ರೆಸ್ಟ್ ತಗೊಳ್ಳೋ ಟೈಮಿಗೆ ಊಟ ಮಾಡಕ್ಕೆ ಹೋಗ್ತೇವಿ. ಹಾಗಾಗಿ ನಮ್ಮ ಜೀವನ ಶೈಲಿ ಎಲ್ಲ ಹೆದಗಟ್ಬಿಟ್ಟೈತಿ. ನೀವು ಅದನ್ನೆಲ್ಲ ಹೇಳಿದ್ದೆ ನಿಜ ಮೇಡಮ್. ಅದು ಮೊಬೈಲ್ ಹಿಡಿಯೋದಾಗ್ಲಿ, ಯಾವುದೋ ಟೈಮಿಗೆ ಊಟ ಮಾಡೋದಾಗ್ಲಿ, ನಿದ್ದೆ ಮಾಡದೇ ಇರೋದಾಗ್ಲಿ, ಅಥವಾ ಸರಿಯಾಗಿ ನಿದ್ದೆ ಮಾಡದೇ ಇರೋದಾಗ್ಲಿ, ಅಥವಾ ಜಾಸ್ತಿ ನಿದ್ದೆ ಮಾಡೋದಾಗ್ಲಿ, ಇದೆಲ್ಲ ನಮ್ಗೆ ಮನುಷ್ಯನ ದೇಹಕ್ಕೆ ಆಗ್ಬರೋದಿಲ್ಲ. ನೀವು ಏನೇ ಮಾಡಿದ್ರು ಅದನ್ನು ಲಿಮಿಟೆಡ್ ಆಗಿನೇ ಮಾಡಬೇಕು. ಬೆಳಗ್ಗೆ ಇಷ್ಟು ಗಂಟೆಗಂತ ಏಳ್ಬೇಕು, ಮತ್ತು ಕರೆಕ್ಟ್ ಟೈಮಿಗೆ ನಾಷ್ಟ ಮಾಡಬೇಕು, ಮತ್ತು ಬೇರೆ ಕೆಲಸಗಳನ್ನ ಮಾಡಿ ಮುಗಿಸ್ಕೋಬೇಕು. ಮಧ್ಯಾಹ್ನ 2 ಗಂಟೆ ಒಳಗೆ ಊಟ ಮಾಡಬೇಕು, ಸಾಯಂಕಾಲ ಒಂದು ಸಣ್ಣ ವಾಕ್, ಮತ್ತು ಸಂಜೆ ಹೊತ್ತು ಬೇಗನೆ ಊಟ ಮಾಡಿ ಮಲಗಿಬಿಡ್ಬೇಕು. ಇದಿಷ್ಟು ನಮ್ದು ಡೈಲಿ ರುಟೀನ್ ಆಗಿರ್ಬೇಕ್ರಿ. ಇನ್ ಬಿಟ್ವೀನ್ ನೀವು ನಿಮ್ಮ ಬಿಡುವಿನ ವೇಳೆ ಏನಾದ್ರು ಕೆಲಸ ಮಾಡ್ಕೋಬೋದು, ಆದ್ರೆ ನಿಮ್ಮ ನಿದ್ದೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಆಮೇಲೆ ಆರೋಗ್ಯಕರವಾದಂಥ ಊಟನ ತಗೋಬೇಕು. ಅಂದಾಗ ಅಲ್ಲಿ ರೋಗಕ್ಕೆ ಯಾವುದೇ ರೀತಿ ಜಾಗ ಇಲ್ಲ ಅನ್ಕೊಂತೇನ್ರಿ. ನಿಜ ಸುಜಾತ ಮೇಡಮ್, ನನಗೆ ಇದೆಲ್ಲ ನೋಡ್ಬಿಟ್ರೆ ಇನ್ನು ಇಲ್ಲಿಂದ ಹೋಗ್ತೇನಲ್ಲ, ನನ್ನ ಲೈಫ್ ಸ್ಟೈಲ್ನ ನಾನು ಭಾಳ ಬದಲಾಯಿಸ್ಕೊಂತೇನೆ. ಆಯ್ತು ಮೇಡಮ್, ಈಗ ನೆಕ್ಸ್ಟ್ ಮತ್ತೊಬ್ರು ಕಾಯ್ತಾ ಇದಾರ, ನಾನು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತೇನೆ. ನಿಮ್ಗೆ ಆಯ್ತಲ್ಲ ರೀ, ಸಮಾಧಾನ ಅನಿಸ್ತೈತಲ್ಲ? ಓ, ಭಾಳ ಅಂದ್ರೆ ಭಾಳ ರಿಲ್ಯಾಕ್ಸ್ ಫೀಲ್ ಆಗಕತ್ತೇನೆ. ಸರಿ ರೀ ಮೇಡಮ್, ಸಾಯಂಕಾಲ ಮತ್ತೊಂದು ಟ್ರೀಟ್ಮೆಂಟ್ ಐತಿ, ಅದನ್ನ ಮುಗಿಸ್ಕೊಂಡು ನೀವು ಆರಾಮಾಗಿ ಮತ್ತೆ ರೆಸ್ಟ್ ತೊಗೊಂಡ್ಬಿಡ್ರಿ. I think ನಿಮ್ಗೆ ಮಧ್ಯಾಹ್ನದ ಟ್ರೀಟ್ಮೆಂಟ್ ಇವತ್ತ ಲಾಸ್ಟ್ ಅನಿಸ್ತೈತ್ರಿ. ನಾಳೆಯಿಂದ ನಿಮ್ಗೆ ಇಷ್ಟೊತ್ತಿಗೆ ಒಂದು 11 ಗಂಟೆಗೆ ಅಂದ್ರೆ ಫ್ರೀ ಆಗ್ಬಿಡ್ತೀರಿ. ಹೌದಾ ಮೇಡಮ್? ಆಯ್ತು ಬಿಡ್ರಿ, ಒಳ್ಳೇದಾಯ್ತು. ಇದು ಸಾಯಂಕಾಲ 4 o'clock ಅಂತ ಅಂದ್ರೆ ನನ್ಗೆ ಈ ಕಡೆ ನಿದ್ದೆ ಮಾಡೋಕ್ಕೂ ಆಗಲ್ಲ, ಹೊರಗಡೆ ಅಡ್ಡಾಡಕ್ಕೂ ಆಗಂಗಿಲ್ಲ, ಹಂಗೆ ಆಗತ್ಬಿಟ್ಟೈತಿ. ಹಾಂ ಮೇಡಮ್, ಅದು ನಾವು ಎದಕ್ಕೆ ಕೊಡ್ತೇವೆ ಅಂತ ಅಂದ್ರೆ ಆ ಟ್ರೀಟ್ಮೆಂಟ್ನ ನಿಮ್ಮ ದೇಹದೊಳಗಡೆ ಏನಾದರೂ ಬೇಡದೇ ಇರೋ ಅಂಶ ಇತ್ತು ಅಂತ ಅಂದ್ರೆ ಆ ಮಸಾಜ್ ಮಾಡೋದ್ರಿಂದ ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗಿ ಫೀಲ್ ಆಗ್ತೈತಿ. ಅವಾಗ ಈ ಗ್ಯಾಸ್ಟ್ರಿಕ್ ಅದು ಇದು ಅಂತಾರಲ್ಲ, ಅದೆಲ್ಲ ನಿವಾರಣೆ ಆಗ್ತೈತಿ. ಹಾಗಾಗಿ ಸ್ಟಾರ್ಟಿಂಗ್ ಬಂದು 3-4 ಡೇಸ್ ನಾವು ಆ ಟ್ರೀಟ್ಮೆಂಟ್ ಕೊಡ್ತೇವೆ. ಈಗ ನಿಮ್ಗೆ ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೊಂತೇನೆ. ಇಲ್ಲ ಮೇಡಮ್, ನನಗೆ ಮುಂಚಿನಗಿಂತ ಸ್ವಲ್ಪ ಸ್ಟ್ರಾಂಗ್ ಆಗೇನಿ, ಹೆಲ್ದಿ ಆಗಕತ್ತೀನಿ ಅಂತ ಅನ್ಸಾತೈತಿ. ಓಕೆ ಮೇಡಮ್, ಮತ್ತೆ ನಾಳೆ ಸಿಗ್ತೇನೆ ತಗೊಳ್ರಿ. ಆದರೂ ನೀವು ಭಾಳ ಒಳ್ಳೆ ರೀತಿಯಿಂದ ಟ್ರೀಟ್ಮೆಂಟ್ ಕೊಡಾತ್ತೀರಿ, ನಿಜವಾಗ್ಲೂ ನನಗೆ ಭಾಳ ಖುಷಿ ಆಗತೈತಿ. ನೀವು ಇದ್ರದ್ದು ಆರೋಗ್ಯದ ಸದುಪಯೋಗ ಪಡ್ಕೊಂತೀರಾ ಅಂತಂದ್ರೆ ಅದಕ್ಕಿಂತ ಹೆಚ್ಚಿಂದ ಏನೈತಿ. ಓಕೆ ಮೇಡಮ್, ಮತ್ತೇನಾರ ಇದ್ರೆ ಹೇಳ್ರಿ. ನೀವು ಇನ್ನೂ ಒಂದು ದಿವಸ ಎಕ್ಸ್ಟೆಂಡ್ ಮಾಡಿಸ್ಕೊಳ್ಳೋದಾದ್ರೂ ಹೇಳ್ರಿ. ಸರಿ madam, thank you so much. ಒಳ್ಳೆ ಹೆಣ್ಮಗಳು, ನಿಜವಾಗ್ಲೂ ಯಾವುದೇ ರೀತಿ ಕಿರಿಕಿರಿ ಇಲ್ದಂಗೆ ಟ್ರೀಟ್ಮೆಂಟ್ ಮಾಡಿಸ್ಕೊಂತಾರ. ಬೇರೆಯವರಾದ್ರೆ ಮಸಾಜ್ ಸರಿ ಮಾಡಿಲ್ಲ, ಹಂಗೆ ಮಾಡಿಲ್ಲ, ಹಿಂಗೆ ಮಾಡಿಲ್ಲ ಅಂಥೇಳಿ ಎದ್ರಂಗಾರ ಒಂದು ಕೊಂಕು ಹುಡುಕ್ತಾಗಿತ್ತಿದ್ದಾರ. ಆದರೆ ಇವರು ನಾನು ಹೆಂಗೆ ಮಾಡಿದ್ರು ಸುಮ್ಮನೆ ಮಾಡಿಸ್ಕೊಂತಾರ. ಹಾಗಾಗಿ ಇವ್ರಿಗೆ ಸ್ವಲ್ಪ ಟೈಮ್ ಕೊಟ್ಟ ನಾನು ನೀಟಾಗಿ ಟ್ರೀಟ್ಮೆಂಟ್ ಕೊಡತ್ತೀನಿ. ಅಯ್ಯೋ, ಸುಧಾ ಮೇಡಮ್ನ ಸ್ವಲ್ಪ ನೋಡಿ ಬರ್ಬೇಕಿತ್ತು. ಮೇಡಮ್.
ಮಧು, ನಾನು ಇನ್ನು ಬರ್ತೇನಾ? ಸಾಯಂಕಾಲ ಜಲ್ದಿ ರೆಡಿಯಾಗಿರು. ಇವತ್ತು ನಿಮ್ಮ ಅಮ್ಮನ ಮನೆಗೆ ಹೋಗಿ ಬರ್ಬೇಕು.
ಹಾಂ ರೀ, ಅಂದ್ರೆ ಏನು ಸ್ಪೆಷಲ್ ಇವತ್ತು?
ಏನಿಲ್ಲ, ಭಾಳ ದಿವಸ ಆಯ್ತು ನೀನು ಆ ಕಡೆಗೆ ಹೋಗಿಲ್ಲಲ್ಲ. ಆಮೇಲೆ ರಮ್ಯಾ ಅವಾಗ ಇವಾಗ ಯಾವಾಗಾರ ಹೋಗಿ ಸ್ವಲ್ಪ ಹಣಿಕೆ ಬರ್ತಿದ್ಲ. ಈಗ ಅಲ್ಲೇ ಟ್ರೀಟ್ಮೆಂಟ್ ತಗೊಳತ್ತಾಳ. ಅವರಿಗೂ ಯಾರು ಬಂದು ಹೋಗಿ ಮಾಡಾಕತ್ತಿಲ್ಲ ಅನ್ನೋದು ಸ್ವಲ್ಪ ಬೇಜಾರಾಗಿತ್ತು. ಮಾಮ ಬೆಳಗ್ಗೆ ಮಾಮ ಫೋನ್ ಮಾಡಿದ್ರು. ಆಮೇಲೆ ಅತ್ತೆಯವ್ರೇನೋ ಪಾಪಕ್ಕೆ ಭಾಳ ನೆನ್ಸಾತಾರಂತ, ಅದಕ್ಕೆ ಕರ್ಕೊಂಬ ಅಂತ ಹೇಳಿದ್ರು. ಅದಕ್ಕೆ.
ಹೌದಾ, ನಾ ಏನು ಅಂತ ಮತ್ತೆ ಹೆದರ್ಬಿಟ್ಟಿದ್ದೆ. ಆಯ್ತು ತಗೊಳ್ರಿ, ಅಮ್ಮಗೂ ಬೇಗ ರೆಡಿಯಾಗಕ್ಕೆ ಹೇಳ್ತೀನಿ. ಮಧ್ಯಾಹ್ನ ಇಷ್ಟು ಸೇರಿ ಹೋಗಿ ಬರಕ್ಕೆ ಬರ್ತೈತಿ.
ಸರಿ, ನಾನು ಇನ್ನು ಬರ್ತೇನೆ. ಬಾಯ್ ಪುಟ್ಟ.
ಪಪ್ಪ ಬಾಯ್ ಮಾಡ್ಕಂದ.
ಅಯ್ಯೋ, ಏನ್ ಚಂದ ಬಾಯಿ ಅಂತಿತ್ತ ನನ್ನ ಮಗಳು. ನನ್ನ ದೃಷ್ಟಿನೂ ನಿನ್ನ ಮೇಲೆ ಬೀಳ್ತೈತಿ. ಬಾಯ್ ಕಂದ, ನನ್ನ ಮುದ್ದು ಬಂಗಾರ. ಮಧು, ನಾ ಹೇಳಿದ್ ನೆನಪೈತಲ್ಲ?
ಹಾಂ ರೀ, ನೀವು ಬರೋಕ್ಕಿಂತ ಮುಂಚೆ ಒಂದು ಫೋನ್ ಮಾಡಿರಿ, ನಾವೆಲ್ಲ ರೆಡಿಯಾಗಿ ನಿಂತಿರ್ತೇವೆ.
ಸರಿ, ಮನೆ ಕಡೆ ಹುಷಾರು ಏನ. ಲಕ್ಷ್ಮಿ ಇನ್ನೂ ಬಂದಂಗಿಲ್ಲ, ಸ್ವಲ್ಪ ಪಾಪನ ಕಡೆ ಲಕ್ಷ್ಯ ಇರಲಿ.
ಹಾಂ ರೀ, ನೀವೇನು ಟೆನ್ಷನ್ ತಗೋಬೇಡ್ರಿ, ಅಮ್ಮ ಇದಾರಲ್ಲ, ಈಕಿನ ಅಮ್ಮ ನೋಡ್ಕೊಂತಾರ.
ಸರಿ, ನಾನು ಇನ್ನು ಬರ್ತೇನೆ. ಹಾಂ, ಬಾಯ್.
ಹ್ಞೂ ಸರಿ, ಬೇಗ ಬರ್ರಿ. ಮಧು, ಸೂರಜ್ ಹೋದ? ಹಾಂ ಅಮ್ಮ, ಇದ ಈಗ ಹೋದ್ರು. ಯಾಕೆ ಏನಾರು ಹೇಳ್ಬೇಕಿತ್ತೇನ್ರಿ? ಏನಿಲ್ಲವ, ಒಂದು ಸ್ವಲ್ಪ ಕೆಲಸ ಇತ್ತ. ಅವನು ಒಳಗೆ ನನಗೆ ಹೇಳ ಬಂದ, ಅವಾಗ ನೆನಪು ಬರ್ಲಿಲ್ಲಪ್ಪ. ಈ ಕಡೆ ಹೊರಗೆ ಬರ್ತಿದ್ದಂಗ ನೆನಪಂತ ಹಂಗಾರ ಮಾತಾಡಿ ಬಂದ್ರಾತಂತ ಹೇಳಿ ಬಂದೆ. ನೋಡಿದ್ರವ ಹೋಗೇ ಬಿಟ್ಟಾನ. ಯಾಕಮ್ಮ, ಏನಾರ ಅರ್ಜೆಂಟ್ ಐತೇನ್ರಿ? ಏನಿಲ್ಲ, ಲಕ್ಷ್ಮಿ ಮತ್ತೀಗ ಬಂದು ಹೆಚ್ಚು ಕಡಿಮೆ ಒಂದೆರಡು ವರ್ಷ ಆತನಲ್ಲ. ಹಾಂ ಅಮ್ಮ, ಆಗಿರ್ಬೋದು. ಯಾಕ್ರಿ, ಏನಾತ? ಏನಿಲ್ಲ, ಒಂದು ಸ್ವಲ್ಪ ಪೇಮೆಂಟ್ ಜಾಸ್ತಿ ಮಾಡಿದ್ರಾತ ಅಂತ ಹೇಳಿ. ಆಮೇಲೆ ಇನ್ನೊಂದು ಸುರೇಶನ ಹತ್ರ ಮತ್ತು ಸೂರಜನ ಹತ್ರ ಆಕಿನ ಜೀವನದ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಿತ್ತು. ಯಾಕ್ರಿ ಅಮ್ಮ, ಏನಾಯ್ತ? ಏನಿಲ್ಲ, ಒಂದು ಸ್ವಲ್ಪ ನೊಂದ್ ಹೆಣ್ಮಕ್ಳ ಥರ ಕಾಣಿಸ್ತಾಳ. ಆಕೇನು ಬಾಯಿ ಬಿಟ್ಟು ಹೇಳೋದಿಲ್ಲ. ಆಕಿಗೆ ಒಂದು ಸ್ವಲ್ಪ ಸುರೇಶನ್ ಇದ್ರೊಳಗಡೆ ಕೆಲಸ ಆಯ್ತಲ್ಲ, ಅಂದ್ರೆ ಅವ್ನ ಕಂಪನಿ ಒಳಗೆ ಏನಾರ ಸ್ವಲ್ಪ ಸಹಾಯ ಸಿಗ್ಬೋದೇನೋ ಅಂತ. ಓ ಹಂಗಾರಿ, ಆಯ್ತು ತಗೊಳ್ರಿ, ಅವ್ರು ಇವತ್ತು ಸಾಯಂಕಾಲ ಬರ್ತಾರ, ಮಾತಾಡಿದ್ರಾತ. ಅಂದ್ರ ಸುರೇಶ್ ಅವರು ಈಗ ರಮನ್ ಜೊತೆಗೆ ಅದಾನ, ಮತ್ತು ಅವರೆಲ್ಲ ಬಂದ್ಮೇಲೆ ಮಾತಾಡಿದ್ರಾಗ್ತಿತ್ತು ತಗೋರಿ. ಅಷ್ಟೊಳಗೆ ಬೇಕಂದ್ರೆ ಇವತ್ತು ಸಾಯಂಕಾಲ ಇವ್ರ ಹತ್ರ ಮಾತಾಡೋಣಂತ. ಆಮೇಲೆ ಇನ್ನೊಂದಮ್ಮ, ಇವತ್ತು ಸಾಯಂಕಾಲ ಜಲ್ದಿ ರೆಡಿ ಆಗಿರ್ರಿ, ಅಮ್ಮನ ಮನೆಗೆ ಹೋಗಿ ಬರ್ಬೇಕು. ಹಾಂ, ಅದನ್ನ ಹೇಳ ನನಗೆ. ಅಂದ್ರೆ ನಿಮ್ಮಪ್ಪ ಫೋನ್ ಮಾಡಿದ್ರ ಅವಾಗ ನಾನು ಅಲ್ಲೇ ಇದ್ದೆ, ಅದಕ್ಕೆ ಹಿಂಗೆ ಹೋಗಿ ಬರ್ಬೇಕಮ್ಮ ಅಂತ ಅನ್ನಕತ್ತಿದ್ದ. ಹಂಗಾರೆ ಸಂಜೆ ಮುಂದೆ ಹೋಗಿ ಬರ್ರಪ್ಪ, ಇಲ್ಲ ಈಗ ಟೈಮ್ ಇದ್ರೆ ಹೋಗಿ ಬಂದ್ಬಿಡು ಅಂತ ಅಂದೆ. ಅದಕ್ಕೆ ಈಗ ಕೆಲಸ ಐತಿ, ಸಾಯಂಕಾಲ ಕರ್ಕೊಂಡು ಹೋಗಿ ಬರ್ತೇನೆ ಅಂತ ಅಂದಿದ್ದ. ಅಯ್ಯೋ ಅಮ್ಮ, ನೀವು ಬರ್ರಿ, ಹಂಗೇನಾರ ಲೇಟ್ ಆತಂತಂದ್ರೆ ಇವತ್ತಿದ್ದು ನಾಳೆ ಬರಕ್ ಬರ್ತೈತಿ. ಸರಿ ತಗೊಳಪ್ಪ, ಹೆಂಗಾಗ್ತೈತೆ ಹಂಗೆ ನೋಡೋಣ. ಮತ್ತು ಪಾಪ ನಿಮ್ಮ ಮಮ್ಮಿಯವರು ಏನೋ ಈಕಿನ ಪಾಪನ್ ಭಾಳ ನೆನ್ಸಾತಾರಂತ. ಹಾಂ ಅಮ್ಮ, ಒಂದು ಕೆಲಸ ಮಾಡೋಣ, ಇವತ್ತು ಹೋಗಿ ಅಲ್ಲೇ ಇದ್ಬಿಡೋಣ ಅಂತ. ಇದ್ದು ನಾಳೆ ರಮ್ಯಾನ ಮತ್ತು ಸುರೇಶನ್ ನೋಡ್ಕೊಂಡು ಭೇಟಿಯಾಗಿ ಈ ಕಡೆ ಬಂದ್ಬಿಡೋಣ, ಹೆಂಗಂತೀರಿ? ಹಾ, ಅದು ಚಲೋ ಐತ್ ನೋಡು. ಹಂಗಾರ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡೋಣ. ಆಯ್ತಮ್ಮ, ನಡೀರಿ. ಬಾರೋ ಕಂದ. ನಿನ್ ಮಗಳು ಬಾರಿ ಬೆರ್ಕೆದಾಳ, ಇಷ್ಟೊತ್ತನ ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತ್ಲು. ನಾ ಮಾತಾಡ್ಸಿದ್ರನ ತಾನ್ ಮಾತಾಡ್ತಾಳ ನೋಡು, ಮಾತಾಡ್ಸಿದ್ ಕೂಡಲೇ ಅಜ್ಜಿ ಅಂತ ಕರಿತಾಳ. ಎಷ್ಟರ ಐತವ ನಿನಗ? ಎಷ್ಟಂದ್ರ ನಿಮ್ಮ ಅಪ್ಪನ ಮಗಳಲ್ಲ. ಬಾಬಾ ಬಾರೋ ಕಂದ ಬಾ. ಸರಿ ಅಮ್ಮ, ನೀವು ಈಕಿನಿಲ್ಲೇ ಕರ್ಕೊಂಡು ಗಾರ್ಡನ್ ಒಳಗೆ ಅಡ್ಡಾಡಿಸ್ತೀರಿ, ನಾನು ಬೇಗ ಬೇಗ ಕೆಲಸ ಮುಗಿಸಿ ಮಧ್ಯಾಹ್ನ ಊಟ ಮಾಡಿ ರೆಡಿ ಆಗ್ಬಿಡೋಣ ಅಂತ. ಹಾಂ, ಈಕಿನ ಹಂಗೆ ಅಡ್ಡಾಡ್ಸ್ಕೊಂತ ನಿದ್ದೆ ಮಾಡಿಸ್ಬಿಡ್ತೀನಿ. ಅಂದ್ರೆ ಇಬ್ರು ಸೇರಿ ಕೆಲಸ ಮಾಡಿದ್ರೆ ಒಬ್ರು ಕೈ ಕೊಳಗ ಒಬ್ರು ಕೆಳಗ ಆಸರ ಆದ್ವಿ ಅಂತ ಅಂದ್ರೆ ಬಡ ಬಡ ಕೆಲಸ ಮುಗಿಸ್ಕೊಂಡು ತಯಾರಾಗಕ್ ಬರ್ತೈತಿ. ಸರಿ ಅಮ್ಮ. ಓನ ಅಂತೀರಿ ಪುಟ, ನೋಡಲ್ ಪಾತ್ರಗೀತೆ ಐತಿ. ಕಾರ್ತಿಕ್, ನನಗೆ ಯಾಕೋ ಆ ಹುಡುಗಿ ಕಡೆನೇ ಲಕ್ಷ್ಯ ಆಗಕತ್ತೈತಿ ನೋಡು.
ನನಗೂ ಹಂಗ ಅನ್ಸಾತೈತಿ. ಇಲ್ಲಿಗೆ ಬರ್ಕಿಂತ ಮುಂಚೆ ಅಲ್ಲೇ ಹೋಗೇ ಬರ್ಬೇಕಂತ ಅನ್ಕೊಂಡಿದ್ದೆ. ಮತ್ತು ಆಮೇಲೆ ಬೇಡ, ಇಲ್ಲೇ ನೀನು ಅಂದೆಲ್ಲ ಅಕ್ಕನ ಬಗ್ಗೆ ಏನಾರ ಸುಳಿವು ಸಿಕ್ಕರೆ ಸಿಗ್ಬೋದು, ಹಾಗಾಗಿ ಅಪ್ಪ ಅಮ್ಮನ ಕಡೆ ಹೋಗೋಣ ಅಂಥೇಳಿ ಫಸ್ಟ್ ಅದಕ್ಕೆ ಇಲ್ಲೇ ಬಂದ್ಬಿಡೋಣ ಅಂತಂದೇಳಿ ಅನ್ಕೊಂಡೆ. ಹಂಗೇನಾರು ಇದ್ರೆ ನೀನು ಇಲ್ಲೇ ಇದ್ಬಿಡು, ನಾನು ಹೋಗಿ ಇವತ್ತು ಆ ಹುಡುಗಿ ಹೆಂಗದಾಳೆ ಏನಂತ ನೋಡ್ಕೊಂಡು ಆಮೇಲೆ ಮನೆಗೆ ಹೋಗ್ತೀನಿ.
ಹ್ಞೂ ಆಯ್ತು, ಆದ್ರೆ ಇಲ್ಲೇ ಬೇಡ, ಅತ್ತೆ ಬೈತಾಳ.
ಏನು ಬೈಯೋದಿಲ್ಲ, ನೀ ತಲೆ ಕೆಡಿಸ್ಕೊಬೇಡ, ನಡಿ ಒಳಗೆ ಹೋಗೋಣ. ಬರೋ ವಿಷಯ ಫೋನ್ ಮಾಡಿ ಹೇಳಿಲ್ಲ?
ಹಾಂ ಹೇಳೇನಿ. ಅಮ್ಮ ಅಮ್ಮ, ಭವ್ಯ, ಕಾರ್ತಿಕ ಬಂದ್ರೇನಪ್ಪ, ಬರ್ರಿ. ಅದು ಅಮ್ಮ, ಅಪ್ಪ ಇಲ್ಲೇ. ನಿಮ್ಮ ಅಪ್ಪನ ಅಂದಂಗ ಇವತ್ತ ಮಧು ಮತ್ತು ಪಾಪು ಎಲ್ಲ ಬರತ್ತಾರಪ್ಪ, ಹಂಗಾಗಿ ಸ್ವಲ್ಪ ಹುಡುಗಿಗ ಏನಾರ ತಿನ್ನಾಕ್ ತಂದ್ರಾತಂತ ಪ್ಯಾಟಿಗೆ ಹೋಗ್ಯಾರ ನೋಡು.
ಏನತ್ತೆ, ಇವತ್ತ ಸೂರಜಣ್ಣ ಮತ್ತು ಮಧು ಅವರೆಲ್ಲ ಬರತ್ತಾರ?
ಹೂನಪ್ಪ, ಅದೇನಂದ್ರ ಯಾಕೋ ಹುಡುಗಿ ಕಡೆ ಭಾಳ ಜೀವನ ನೆನ್ಸಾತಿತ್ತ, ಹಂಗಾಗಿ ನಿಮ್ಮ ಮಾವಿಗೆ ಹೇಳ್ದೆ ಸ್ವಲ್ಪ ಫೋನ್ ಮಾಡಿ ಅವ್ರನ್ನಿಬ್ರು ಕರೆಸ್ರಿ ಅಂತ ಹೇಳಿ. ನಾವ ಅಲ್ಲಿ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಸ್ವಲ್ಪ ನಿಮ್ಮ ಮಾವಿಗೆ ಏನಾನ ಹೊಲದ ಕೆಲಸ ಬಂತಂತ, ಹಂಗಾಗಿ ಇನ್ನೊಂದ್ಸರಿ ಹೋದ್ರಾತ ಅವ್ರಿಗೆ ಬರಕ್ಕೆ ಹೇಳ್ತೇನೆ ಅಂತ ಅಂದ್ರು. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ಬೋದು ಅವರು. ಹಬ್ಬ ಭಾಳ ಒಳ್ಳೆ ಕೆಲಸ ಮಾಡಿದಿ ನೋಡಮ್ಮ, ಅವ್ರಿಗೆ ಬರಕ್ಕೆ ಹೇಳಿ. ನನಗೂ ಪಾಪನ್ನ ನೋಡ್ಬೇಕಂತ ಭಾಳ ಅನ್ಸಾತಿತ್ತು. ನಮ್ಗೆ ಅಲ್ಲೇ ಹೋಗೋಣ ಅಂತ ಅಂದಿದ್ರು ಇವ್ರು ಕಾರ್ತಿಕ್, ಮತ್ತು ಬಿಟ್ಟು ಬೇರೆ ಕೆಲಸ ಅಂತಂದು ಹೇಳಿ ನೆನಪಂತ, ಅದಕ್ಕೆ ಅರ್ಜೆಂಟಾಗಿ ಇಲ್ಲೇ ಬಂದ್ಬಿಟ್ವಿ. ಒಳ್ಳೇದಾಯ್ತು ಬರ್ರಿ, ಇವತ್ತಿದ್ದು ನಾಳೆ ಹೋಗುವಂತ್ರಿ, ಅರ್ಜೆಂಟ್ ಮಾಡಿ ಹೋಗಕ್ಕೆ ಹೋಗ್ಬೇಡ್ರಿ.
ಇಲ್ಲ ಅತ್ಯ, ಇವತ್ತು ಭವ್ಯ ಇರ್ತಾಳ, ನನಗೊಂದು ಸ್ವಲ್ಪ ಬೇರೆ ಕೆಲಸ ಐತಿ, ನಾ ಹೋಗಿ ಮತ್ತೆ ಬರ್ತೇನಂತ ನಾಳೆ ಕರ್ಕೊಂಡು ಹೋಗಕ್ಕೆ.
ಅಯ್ಯೋ ಎಲ್ಲರೂ ಕೂಡಿರ್ತೇವೆ, ಅವ್ರಿಗೂ ಇವತ್ತ ಇಲ್ಲೇ ಇರಾಕ್ ಹೇಳ್ತೇನೆ, ಬೇಡಪ್ಪ ಸರಿ ಅನ್ಸೋದಿಲ್ಲ.
ಇಲ್ಲ ಅತ್ಯ, ನನಗೊಂದು ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡು ಆಮೇಲೆ ಬೇಕಂದ್ರೆ ಬರ್ತೇನಂತ, ಇನ್ನೊಂದ್ಸರಿ ಬಂದಾಗ ಇರ್ತೇನೆ. ಈಗ
ಹೌದಮ್ಮ, ಕಾರ್ತಿಕ್ ಇವತ್ತ ಹೋಗ್ಬಿಡ್ತಾನ, ಬೇಕಂದ್ರೆ ನಾಳೆ ಬಂದು ಇಲ್ಲೇ ಇದ್ದು ನಾಡ್ದ ಹೋಗ್ತಾನ ತಗೋ. ಏನಪ್ಪ ನಿಮ್ಮ ಇಷ್ಟ, ನಾವು ಹೇಳಿದ್ರೆ ನಿಮಗೆಲ್ಲ ಅರ್ಥ ಆಗ್ಬೇಕು. ಇಲ್ಲಮ್ಮ, ಒಂದ್ ಸ್ವಲ್ಪ ಬೇರೆ ಕೆಲಸ ಅದಾವು, ಹಂಗಾಗಿ ಅಷ್ಟ, ಇನ್ನೊಂದ್ಸರಿ ಬಂದಾಗ ಇರ್ತೇ ಬಿಡು. ಇವತ್ತು ನಾ ಇರ್ತೇನೆ ತಗೋ. ಸರಿನಪ್ಪ ನಿಮ್ಮ ಇಷ್ಟ, ಇರಪ್ಪ ಚಾ ಮಾಡ್ಕೊಂಬರ್ತೇನೆ.
ಅಯ್ಯೋ ಇರ್ಲಿ ಬಿಡತ್ತೆ.
ಅಯ್ಯೋ ಇರಪ್ಪ, ಬೇಗ ಬೇಗ ಚಾ ಮಾಡ್ಕೊಡ್ತೇನಂತ, ಆಮೇಲೆ ಬೇಕಂದ್ರೆ ಅಡುಗೆ ಮಾಡ್ತೇನೆ, ಊಟ ಮಾಡಿ ಹೋಗಕ್ ಬರ್ತೈತಿ. ಸರಿ ಅಮ್ಮ, ನಾನು ಮೊದಲು ಅಪ್ಪ ಹತ್ರ ಮಾತಾಡ್ಬೇಕಾಗೈತಿ. ಹೌದಾ, ಇನ್ನೇನು ಬರೋ ಹೊತ್ತಾಗೆ ತಗೋ, ಅಲ್ಲಿವರೆಗೂ ಕುಂತು ಟಿವಿ ನೋಡ್ತೀರಿ, ಬರ್ತಾರ.
ಭವ್ಯ, ಕಾರ್ತಿಕ್ ಯಾವಾಗ ಬಂದ್ರಿ?
ನೋಡಲೆ ನೆನೆಸ್ತಿದ್ದಂಗ ನಿಮ್ಮ ಮಾವ ಬಂದ್ರು, ನೀವು ಮಾತಾಡ್ತೀರಿ, ನಾ ಬಂದೆ. ಅಪ್ಪ ಈಗ ಬಂದ್ವಿ ಅಂದಂಗ ನಿಮ್ಮ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ.
ನನ್ನ ಹತ್ರನವ?
ಹಾಂ ಅಪ್ಪ, ಅದು ಕಾರ್ತಿಕ್ ಒಂದ್ ಸ್ವಲ್ಪ ಮಾತಾಡ್ಬೇಕನ್ನತ್ತಿದ್ರ, ತಡೀರಿ.
ಅದು ಮಾವ, ನಾನು ಒಂದಿಷ್ಟು ವಿಷಯ ಕೇಳ್ತೀನಿ, ಅದಕ್ಕೆ ನೀವು ಉತ್ತರ ಹೇಳ್ತೀರಾ? ಏನಪ್ಪ ಅದು?
ಅದು ಅಪ್ಪ, ಅಂದ್ರೆ ನಿಮಗೆ ಕಾರ್ತಿಕ್ ಅವ್ರ ಅಕ್ಕನ ಬಗ್ಗೆ ಗೊತ್ತೇನಾ?
ಹಾಂ, ಅವ್ರ ಅಕ್ಕ ಗೊತ್ತಲ್ಲ ನನಗೆ.
ನಾ ಹೇಳಿಲ್ಲ ಕಾರ್ತಿಕ್, ಅಪ್ಪನ ಕಡೆ ವಿಚಾರಿಸಿದ್ರೆ ಏನಾರ ವಿಷಯ ಗೊತ್ತಾಗ್ತೈತಿ ಅಂತಂದು ಹೇಳಿ. ಅದು ಅಪ್ಪ, ಅಂದ್ರೆ ಕಾರ್ತಿಕ್ಗೆ ಅವ್ರ ಅಕ್ಕನ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಬೇಕಿತ್ತು, ಅಲ್ಲೇ ಮನೆಯೊಳಗಡೆ ಅಂತೂ ಯಾರಿಂದನೂ ಸಿಗ್ಲಿಲ್ಲ, ಹಾಗಾಗಿ ನಿನ್ನ ಹತ್ರ ಸಿಗ್ಬೋದೇನೋ ಅಂತಂದು ಹೇಳಿ ನಾನು ಕರ್ಕೊಂಬಂದೆ.
ಹೌದು, ಆದ್ರ ನಿಮ್ಮ ಮನೆ ಒಳಗೆ ನಿನಗೆ ನಿಮ್ಮ ಅಕ್ಕ ಇರೋ ವಿಷಯ ಯಾರು ಹೇಳಿದ್ರಪ್ಪ? ಇನ್ಯಾರು ಹೇಳ್ತಾರ ಮಾವ, ನಮ್ಮ ಅಕ್ಕ ಮನೆ ಬಿಟ್ಟು ಹೋದಾಗ ನಾನು ಒಂದು ಸ್ವಲ್ಪ ಸಣ್ಣವನ್ ಇರ್ಬೋದು, ಆದ್ರೆ ನೆನಪಾರೋ ವಯಸ್ಸಂತೂ ಇರಲಿಲ್ಲ, ನನಗೆಲ್ಲ ನೆನಪೈತಿ. ನಾನು ನಿನ್ನೆ ಮುದ್ದಾಮ್ ಕೇಳಿದೆ ಈ ವಿಷಯನ. ಅಯ್ಯೋ ನಿಮ್ಮವ್ವ ಈ ವಿಷಯ ತೆಗೆದ್ಬಿಟ್ರೆ ಭಾಳ ಚಂಡಿ ಚಾಮುಂಡಿನ ಆಗ್ಬಿಡ್ತಾಳ. ಏನಿಲ್ಲ ಮಾವ, ಅದು ಇಷ್ಟಾಯ್ತು, ಅದಕ್ಕೆ ಹೆಂಗಾರ ಮಾಡಿ ನಮ್ಮ ಅಕ್ಕನ ಕಂಡು ಹಿಡಿಯಬೇಕು ಅಂತಂದೇಳಿ ಹುಡ್ಕಾಕ್ ಶುರು ಮಾಡೀನಿ. ಆ ಹುಡುಕಾಟ ಇಲ್ಲಿಂದನ ಶುರು ಆಗ್ಲಿ ಅಂತ ಬಂದೆ. ಈಗ ನೀನು ನನಗೆ ಸಹಾಯ ಮಾಡಲೇಬೇಕು. ನಾನೇನು ಸಹಾಯ ಮಾಡೋಕ್ಕಾಗ್ತೈತಪ್ಪ? ಅದು ಏನಿಲ್ಲ ಮಾವ, ನಿನಗೆ ನಮ್ಮ ಅಕ್ಕ ಹೆಂಗದಾಳ ಏನು ಎತ್ತ ಅಂತಂದು ಹೇಳಿ ಗೊತ್ತೈತಾ? ನಿಮ್ಮ ಅಕ್ಕ ಇರೋ ವಿಷಯ ಗೊತ್ತೈತಿ, ಆದ್ರ ಅವಳು ಹೆಂಗದಾಳ ಏನು ಎತ್ತ ವಿಷಯ ಗೊತ್ತಿಲ್ಲಲ್ಲೋ, ಅಂದ್ರೆ ಅವಳನ್ನ ನೋಡೇ ಇಲ್ಲ ನಾನು.
ಅಲ್ಲ ಅಪ್ಪ, ನೀವು ನಿಮ್ಮ ತಂಗಿ ಮಗಳ ಮುಖನ ನೋಡಿಲ್ಲ?
ಭವ್ಯ, ನಿನಗೇನು ವಿಷಯ ಗೊತ್ತಿಲ್ಲ, ಗೊತ್ತಿಲ್ದಂಗೆ ಹಿಂಗೆ ಮಾತಾಡಕ್ ಹೋಗ್ಬೇಡ. ನಿಮ್ಮ ಅತ್ತೆನ ಮುಖ ನೀ ಇನ್ನೂ ನೋಡಿಲ್ಲ. ನೋಡ್ ಮಾವ, ನಾನು ಹೇಳಿದ್ರ ಕೇಳೋದೇ ಇಲ್ಲ.
ಒಂದು ಸ್ವಲ್ಪ ಬಿಡಿಸಿ ಹೇಳ್ರಲ್ಲ, ನನಗೂ ಅರ್ಥ ಆಗ್ತೈತಿ.
ಹಾ ಮಾವ, ಆದ್ರೆ ನೀವು ನಮ್ಮ ಅಮ್ಮ ಅಂದ್ರೆ ನಮ್ಮ ಅಕ್ಕನ ಮುಖ ನೋಡಿಲ್ಲ ಅಂದ್ರೆ ನನಗೂ ಆಶ್ಚರ್ಯ ಆಗಾಕತ್ತೈತಿ. ಇಲ್ಲಪ್ಪ, ನನ್ಗಿಂತ ಮೊದಲು ನಿಮ್ಮ ಅಮ್ಮಂದ ಮದುವೆ ಆಗಿದ್ದು, ಹಾಗಾಗಿ ಅವಾಗೆಲ್ಲ ಒಡನಾಟ ಇತ್ತು. ಸ್ವಲ್ಪ ತಕ್ಕ ಮಟ್ಟಿಗೆ ನಿಮ್ಮ ಮನ್ಯಾಗೂ ಇದ್ರು ನಮ್ಮ ಮನ್ಯಾಗೂ ಇದ್ವಿ. ಅಂದ್ರೆ ತೀರಾ ಏನು ರಿಚ್ ಫ್ಯಾಮಿಲಿ ಅಂತ ಏನೂ ಅಲ್ಲ. ಅವಾಗೆಲ್ಲ ನಿಮ್ಮಮ್ಮ ಸರಿನೇ ಇದ್ಲು. ಅವಾಗ ಹುಟ್ಟಿದ್ದು ನಿಮ್ಮ ಅಕ್ಕ ಸೀತೆ, ಮುದ್ದಾದ ಹುಡುಗಿ, ನೋಡಕ್ಕೆ ಎಷ್ಟು ಚಂದ ಇದ್ಲು ಗೊತ್ತೇನ. ನಾನು ಒಂದು 5-6 ವರ್ಷದ ತನಕ ಬಂದು ಹೋಗಿ ಮಾಡ್ತಿದ್ನಪ್ಪ. ಆಮೇಲೆ ನಿಮ್ಮ ಅಪ್ಪಗ ಒಳ್ಳೆ ಬಿಸ್ನೆಸ್ ಎಲ್ಲ ಶುರು ಆಯ್ತು, ಒಳ್ಳೆ ದುಡ್ಡು ಮೇಲೆ ದುಡ್ಡು ಬರಕ್ಕೆ ಶುರು ಆಯ್ತು. ಸ್ವಲ್ಪ ತಕ್ಕ ಮಟ್ಟಿಗೆ ಸುಧಾರಣೆ ಆತು ನಿಮ್ಮ ಪರಿಸ್ಥಿತಿ. ಅವಾಗಿಂದ ನಿಮ್ಮಮ್ಮ ಬದಲಾಗ್ಬಿಟ್ಲು ನೋಡಪ್ಪ. ಹೆಂಗಂತ ಅಂದ್ರೆ ನಮ್ಮನ್ನು ದೂರ ಇಟ್ಲು. ನಿನಗೊಂದು ವಿಷಯ ಗೊತ್ತಾ? ನಿಮ್ಮಮ್ಮಗ ಅಹಂಕಾರ ಇಷ್ಟಿತ್ತು ಅಂತ ಅಂದ್ರೆ ನನ್ನ ಮದ್ವಿಗೆ ಸಹಿತ ಬರ್ಲಿಲ್ಲಕಿ. ಏನು ಸ್ವಂತ ಅಣ್ಣನ ಮದ್ವಿಗೆ ಬರ್ಲಿಲ್ಲ? ನನ್ನ ಮದ್ವಿಗೆ ಬರ್ಲಿಲ್ಲ. ಮತ್ತೆ ಇನ್ನೇನು ಮಾಡೋದು, ನಾನು ಹೋಗ್ಲಿ ಬಿಡು ಅಂತಂದು ಹೇಳಕ್ಕೀಗ ಎಷ್ಟು ಮಾತಾಡ್ಸಕ್ಕೆಲ್ಲ ಪ್ರಯತ್ನ ಪಡ್ತಿದ್ದೆ. ಆದ್ರೆ ಭಾಳ ಅಸಹ್ಯನ ಮಾಡಿ ಕಳ್ಸಿದ್ಲಕ್ಕಿ. ನಾನು ಹೋಗ್ಲಿ ಬಿಡು ಅಂತಂದೇಳಿ ಸುಮ್ಮನೆ ಇರ್ತಿದ್ದೆ. ಆಮೇಲೆ ನೀ ಹುಟ್ಟಿದಿ, ನೀ ಹುಟ್ಟಿದಾಗ ನೋಡಕ್ಕೂ ಬಿಡ್ಲಿಲ್ಲಕ್ಕಿ ನನಗೆ. ಆದ್ರೂ ನಮ್ಮಮ್ಮ ಭಾಳ ಅಂದ್ರೆ ಭಾಳ ಕೆಟ್ಟದಳಲ್ಲ ಮಾಮ. ಏನೋಪ್ಪ ನಿಮ್ಮಿಂದ ಬದಲಾಯಿಸ್ಬೇಕು. ನನಗೂ ಅದೇನೋ ಅಂತಾರಲ್ಲ, ಅಂಗಾಲಿಗೆ ಹೇಸ್ಕಿಲ್ಲ ಕಳ್ಳಿಗ ನಾಚಿಗಿಲ್ಲ ಅಂಥೇಳಿ. ಹಾಗಾಗಿ ನಮ್ಮ ತಂಗಿನ ಬಿಟ್ಕೊಡಕ್ಕಾಗ್ದ ನನ್ನ ಮಗಳಿಗೆ ನಿನಗೆ ಮದುವೆ ಮಾಡಿಕೊಟ್ಟೆ. ನಮ್ಮ ತಂಗಿ ಹೆಂಗಾರ ಇರಲಿ, ನೀ ಚಲೋ ಅದಿಯಲ್ಲ, ಹಾಗಾಗಿ ನಾನು ತಲೆ ಕೆಡಿಸ್ಕೊಳ್ಳಿಲ್ಲಪ್ಪ. ನಿನ್ನ ಮುಖ ನೋಡಿನ ನನ್ನ ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದು. ಹಾ ಮಾವ, ನಿಮ್ಮ ನಂಬಿಕೆನ ನಾನು ಉಳಿಸ್ಕೊಂತೀನಿ. ಆದ್ರೆ ಈಗ ನಮ್ಮ ಅಕ್ಕನ ಬಗ್ಗೆ ಏನು ಇನ್ಫಾರ್ಮೇಷನ್ನು ಎಲ್ಲಿಂದ ತೆಗಿಬೇಕು ಅನ್ನೋದು ಗೊತ್ತಾಗತ್ತಿಲ್ಲಲ್ಲ. ಏನಪ್ಪ ನಿಮ್ಮಮ್ಮ ಎಷ್ಟೇ ಹಾವ ಮಾಡ್ತಾಳಂತ ಅಂದ್ರೆ ನನ್ನ ಹತ್ರ ಹೋಗ್ಲಿ, ಹೆತ್ತ ಮಗಳ ಮೇಲೂ ಮಾಡ್ಬಿಟ್ಲಲ್ಲ. ಪಾಪ ಹುಡುಗಿ ಯಾರನ್ನ ಕಟ್ಕೊಂತೋ ಏನೋ, ಎಲ್ಲೈತೋ, ಎಲ್ಲಿ ಹೋಗ್ಯಾಳೋ, ಹೆಂಗೆ ಜೀವನ ಮಾಡಾತಳೋ ಒಂದು ಗೊತ್ತಿಲ್ಲ ನೋಡು. ನನಗಂತೂ ನೆನ್ಸಿದ್ರೆ ಸಂಕಟ ಆಕೈತಿ. ಈಗ ನಾ ಹುಡುಕ್ಬೇಕಂತ ಮಾಡಾತೇನ್ ಮಾವ, ಏನು ಮಾಡ್ಲಿ ಅನ್ನೋದು ನನಗೆ ಗೊತ್ತಾಗತ್ತಿಲ್ಲ. ಇಲ್ಲಪ್ಪ, ಈಗ ಹುಡುಕ್ಬೇಕು ಅಂತ ಮನಸ್ಸು ಮಾಡಿಯಲ್ಲ, ನಿನ್ ಒಳ್ಳೆ ಮನ್ಸಿಗೆ ಆ ದೇವರು ದಾರಿ ತೋರಿಸಿ ತೋರಿಸ್ತಾನ. ನಿನ್ ಪ್ರಯತ್ನ ನಿಲ್ಲಿಸ್ಬೇಡ. ಸರಿ ಮಾವ, ನನಗೊಂದು ಅರ್ಜೆಂಟ್ ಕೆಲಸ ಐತಿ, ನಾ ಹೋಗಿ ಆಮೇಲೆ ಬರ್ತೇನೆ ತಗೋ. ಅಲ್ಲೋ, ಇವತ್ತು ಮಧು ಸೂರಜ್ ಎಲ್ಲ ಬರತ್ತಾರ, ಸಂಜೆಗೆ ಹೋಗಂತಿ ತಗೋ. ಇಲ್ಲ ಮಾವ, ಒಂದು ಅರ್ಜೆಂಟ್ ಕೆಲಸ ಐತಿ, ಹೋಗಿ ಬರ್ತೇನಂತ. ಸಾಯಂಕಾಲ ಬಂದು ಪಾಪುರ್ ಮುಖ ನೋಡ್ಕೊಂಡು ಆಮೇಲೆ ಮನೆಗೆ ಹೋಗ್ತೇನಂತ. ನಾಳೆ ಬಂದು ಭವ್ಯನ್ ಕರ್ಕೊಂಡು ಹೋಗ್ತೇನೆ. ಸರಿನಪ್ಪ, ಏನೋ ಅರ್ಜೆಂಟ್ ಅನ್ನತ್ತಿದ್ದಿ, ನಿನ್ ಕೆಲಸ ಮುಗಿಸ್ಕೊಂಡ ಬಾ. ಭವ್ಯ ಹುಷಾರು. ನಾನೆಲ್ಲ ಅಮ್ಮಾಗ ಹೇಳ್ತೀನಿ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅದ ಹೇಳಿದ್ನಲ್ಲ ಅಲ್ಲಿ ಭೇಟಿ ಆಗ್ಬೇಕಂತ ಹೇಳಿ.
ಹಾಂ ಕಾರ್ತಿಕ್, ಹೋಗ್ಬಾ, ನಾನು ನಿನ್ನ ಜೊತೆಗೆ ಬರ್ತೀನಿ.
ಬೇಡ ಬೇಡ, ನಾನು ಒಬ್ಬನ ಹೋಗ್ತೀನಿ. ಮತ್ತು ಹಗಲೆಲ್ಲ ನೀನು ನಾನು ಅಡ್ಡಾಡಕತ್ರ ಅಲ್ಲೇ ಮತ್ತು ಬೇರೆದವ್ರು ಬೇರೆ ತಿಕ್ಕೊಂತಾರ. ನಾನು ಆ ಕಡೆ ಏರಿಯಾ ಒಳಗೆ ನನ್ನ ಫ್ರೆಂಡ್ ಒಬ್ಬನ ಅದಾನ, ಅವ್ನು ಭೇಟಿಯಾಗಿ ಎಲ್ಲ ವಿಚಾರಿಸ್ತೀನಿ.
ಇನ್ನು ನಿನ್ನ ಫ್ರೆಂಡ್ ಅದಾನ ಅಲ್ಲಿ?
ಹಾಂ, ನನ್ನ ಫ್ರೆಂಡ್ ಅದಾನ. ನನಗೂ ಆಮೇಲೆ ನೆನಪಿಗೆ ಬಂತು. ಅವನಿಗೆ ಭೇಟಿಯಾಗಿ ಮಾತಾಡಿ ಇವ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀನಿ. ಆಮೇಲೆ ಮುಂದೇನು ಮಾಡ್ಬೇಕು ನಾನು ನೋಡ್ತೀನಿ.
ಹಬ್ಬ, ಈಗ ಸಮಾಧಾನ ಆತ್ ನನಗೆ.
ಸರಿ, ನಾನು ಇನ್ನು ಬರ್ತೇನೆ. ಹಾಂ, ಆಮೇಲೆ ಬರ್ತೇನಂತ, ಬಂದು ಸಾಯಂಕಾಲ ಹೋಗ್ತೇನೆ.
ಆಯ್ತು ಕಾರ್ತಿಕ್, ಸರಿ ಬಾಯ್.
ಮಾವ ಬರ್ತೇನಂತ, ಭವ್ಯ ಇಲ್ಲೇ ಇರ್ತಾಳ. ಹ್ಞೂನಪ್ಪ, ಹೋಗ್ಬಾ. ಸೂರಜಣ್ಣ ಅದು ಬಂದ್ಮೇಲೆ ಫೋನ್ ಮಾಡ್ರಿ, ಬರ್ತೇನೆ. ಆಯ್ತಪ್ಪ, ಹಂಗಾಗ್ಲಿ. ಮತ್ತೆ ಭವ್ಯ?
ಏನಿಲ್ಲಪ್ಪ, ಬರ್ರಿ ಒಳಗೆ ಹೋಗೋಣ.
ನಡಿ ಒಳಗೆ ಹೋಗೋಣ. ರವಿ ಬಾರೋ. ಕಾರ್ತಿಕ್ ಹಾಯ್ ಕಣೋ, ಆರಾಮದಿಯಾ? ನಾನು ಆರಾಮದೇ ನೋಡಪ್ಪ, ನೀನು? ನಾನು ಆರಾಮದೇ ನೋಡು. ಏನು ಇನ್ನೂ ಮದುವೆ ಆಗಿಲ್ಲ ನಿಂದ? ಇಲ್ಲೋ, ಸ್ಟಿಲ್ ಬ್ಯಾಚುಲರ್. ಒಂದು ಎಕ್ಸಾಮ್ ಕಟ್ಟಿದ್ದೆ, ಅದು ಕಂಪ್ಲೀಟ್ ಆಗಲಿ ಅಂತ ಕಾಯಕತ್ತಿದ್ದೆ ನೋಡು. ಹೌದಾ? ಅದ ನಿನ್ನೆ ನನಗೆ ಫೋನ್ ಮಾಡಿದ್ದೆಲ್ಲ, ಅದ್ರ ವಿಷಯ ಸಲುವಾಗಿ ಸ್ವಲ್ಪ ಮಾತಾಡಕ್ಕಂತ ಬಂದಿದ್ದೆ. ಹಾ, ಅದ ನಿನ್ನೆ ನಾನು ಅದ ದಾರಿ ಒಳಗೆ ಹೊಂಟಿದ್ನಪ್ಪ. ನೀನು ಅದು ಆ ಹೆಣ್ಮಗಳದಾಳಲ್ಲ, ಈ ಏರಿಯಾದೊಳಗೆ ಭಾರಿ ಗಟವಾಣಿ ಹೆಂಗ್ಸದು, ಎಲ್ಲಾರ ಜೊತೆನೂ ಜಗಳ ಮಾಡ್ತಾಳ. ಅದಕ್ಕೇನಿದ್ದು ಬಾಯಿ ಅಂತ ನೋಡಿದೆ ನೀನು ನಿಂತಿದ್ದಿ. ಇನ್ನು ಅವಾಗ ಮಧ್ಯೆ ಬಂದ್ರೆ ಮತ್ತೆ ಸುಮ್ಮನೆ ಒಂದಕ್ಕೆ ಎರಡು ಮಾಡ್ತಾಳ ಅಂತಂದೇಳಿ ಸುಮ್ಮನೆ ಆದೆ. ಅದಕ್ಕೆ ಆಮೇಲೆ ನಿನಗೆ ಫೋನ್ ಮಾಡಿದೆ. ಅಂದಂಗ ಏನಾತ? ಏನಿಲ್ಲ ಪಾಪ ಆ ಹುಡುಗಿಗ.
ಇಷ್ಟೆಲ್ಲ ಕಾಟ ಕೊಡಕತ್ತಿದ್ರು. ಹಾಗಾಗಿ ಮತ್ತೆ ಸರಿತ್ನಾಗ ಪಿಕ್ಚರ್ ಬಿಡ್ಸೆ ಕಳ್ಸಿದ್ದೆ ನಾನು. ಒಳ್ಳೆ ಕೆಲಸ ಮಾಡಿದಿ ನೋಡು, ನಿನ್ನಂಥವ್ರೊಬ್ರು ಬೇಕಿತ್ತು. ನಿನಗೆ ಆ ಹುಡುಗಿ ಗೊತ್ತ? ಗೊತ್ತು ಅಂತ ಕೇಳ್ತೀಯಲ್ಲೋ, ಆ ಹುಡುಗಿಗ ನಾನ ಸ್ವಲ್ಪ ಅವಾಗ ಇವಾಗ ಹೋಗಿ ಬಂದು ಮಾತಾಡಿಸ್ತಿರ್ತೀನಿ. ಆ ಮನ್ಯಾಗ ಅದಾರಲ್ಲ ಅವ್ರಿಬ್ರು ಅತ್ತಿ ಸೊಸಿ ಎಷ್ಟು ಕೆಟ್ಟದಾರ ಗೊತ್ತೈತಿ. ತಾವು ಬದುಕಾಕ ಇನ್ನೊಬ್ರನ್ನ ತುಳಿದ್ರ ಬಿಡ್ತಾರ, ಅಷ್ಟಾಕ ಜೀವ ತೆಗಿಯಕ್ಕೂ ಹೆಸೋದಿಲ್ಲ ನೋಡು. ಅಲ್ಲ, ಆ ಹುಡುಗಿ ಪಾಪ ಏನ್ ಮಾಡೈತಿ ಅಂತಂದೇಳಿ ಅಷ್ಟು ಕಷ್ಟ ಕೊಡಕತ್ತಾರ. ಹುಡ್ತಾನ ತಾಯಿನ ಕಳ್ಕೊಂಡೈತಿ, ಇನ್ನ ಇವ್ರಾರ ಚಂದ ನೋಡ್ಕೋಬೇಕ ಬೇಡ? ಅದು ನಾ ಹಿಂಗಂತೇನಂತ ತಪ್ಪು ತಿಳ್ಕೊಬೇಡ ಕಾರ್ತಿಕ್, ನನಗೇನೋ ಆ ಹುಡುಗಿ ತಾಯಿ ಡೆಲಿವರಿ ಟೈಮ್ನಾಗ ಸತ್ತಿರೋದು ಡೌಟು ಅನ್ನಿಸ್ತೈತಿ. ಡೌಟಾ? ಯಾಕೋ ಏನಾಯ್ತು? ಯಾವ ಆಧಾರದ ಮೇಲೆ ಹೇಳ್ತಿದ್ದಿ? ಏನಿಲ್ಲ, ಅವ್ರಮ್ಮ ಎಷ್ಟು ಒಳ್ಳೆ ಹುಡುಗಿ ಗೊತ್ತೈತಿ, ಆದ್ರೆ ಇವ್ರ ಅದಾರಲ್ಲ ಇಬ್ರು, ಆಕೀಗ ಭಾಳ ಕಾಟ ಕೊಟ್ಟು ಸಾಯ್ಸಾರಂತ ನನಗೆ ಡೌಟು. ಅಲ್ಲೋ ರವಿ, ಅವರಿಬ್ರು ಕಾಟ ಕೊಟ್ಟು ಸಾಯ್ಸಾರ? ಅಲ್ಲ, ಆಕಿ ಸತ್ತ ಮೇಲೆ ಅಲ್ಲ ಅವ್ರು ಈ ಹುಡುಗಿಗ ಮಲ್ತಾಯಿ ತಗೊಂಬಂದಿದ್ದು. ಅಯ್ಯೋ, ನಿಂದೊಂದು ನೀವೊಂದು, ನಿನ್ ಕಲ್ಪನೆನ ಸರಿ ಇಲ್ಲ. ಅದೇನ್ ಗೊತ್ತೇನಾ? ಇರು ಇರು, ಆ ಹುಡುಗಿ ತಾಯಿ ನಿನಗೆ ಗೊತ್ತಾ? ಮಾತಾಡಿಸ್ತಿದ್ಯಾ? ಗೊತ್ತಾ ಅಂತೀಯಲ್ಲೋ, ಆ ಹುಡುಗಿ ತಾಯಿ ನನ್ಗ ಒಂದ್ ರೀತಿಯಿಂದ ಮರುಜನ್ಮ ಕೊಟ್ಟಿದ್ಲು ಅಂತ ಹೇಳಿದ್ರು ತಪ್ಪಾಗಲ್ಲ. ಅಷ್ಟು ಒಳ್ಳೆ ಹುಡುಗಿ. ನಿನ್ಗ ಗೊತ್ತಲ್ಲ, ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಆ ಟೈಮ್ನಾಗೆ ನಾನು ನೀನು ಸ್ಕೂಲ್ಗೆ ಹೋಗ್ತಿದ್ವಿ, ಅವಾಗ ನನಗೀಕಿನ ಎಲ್ಲ. ಇರು ಇರು, ನಿನಗೆ ಆ ಹುಡುಗಿ ತಾಯಿ ಗೊತ್ತಾ? ನನಗೇನು ಅರ್ಥನ ಆಗತ್ತಿಲ್ಲಲ್ಲ. ಅಂದ್ರ ಅವಳು ಒಂದೇ ಸೊಸಿ. ಅಕ್ಕಿ ಬಂದಾಗ ಈ ಮನೆಗೆ ನಾನು ಸಣ್ಣವನ, ನನ್ನ ತಂದೆ ತಾಯಿ ಎಲ್ಲ ಅವಾಗಿದ್ರು. ಆಮೇಲೆ ಸ್ವಲ್ಪ ವರ್ಷ ಆದಮೇಲೆ ನಮ್ಮ ತಾಯಿ ತಂದೆ ಇಬ್ರು ಏನೋ ಆರೋಗ್ಯ ಸಮಸ್ಯೆಯಿಂದ ತೀರ್ಕೊಂಡ್ಬಿಟ್ರು. ನಾನು ಒಂದು ಸ್ವಲ್ಪ ದೊಡ್ಡವನ ಇದ್ದೆ ಅವಾಗ. ಆದ್ರೂ ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿದ್ದಿಲ್ಲ. ಆ ಅಕ್ಕನ, ಅವ್ರ ಹೆಸರು ಪಾರ್ವತಿ ಅಕ್ಕ, ಅವರು ನನ್ನನ್ನು ಭಾಳ ಚೆಂದಾಗಿ ನೋಡ್ಕೊಂತಿದ್ರು. ಅಡುಗೆ ಮಾಡ್ಕೊಡೋದು ಮತ್ತು ನನಗೆ ಏನಾರು ಹೆಲ್ಪ್ ಬೇಕಂದ್ರೆ ಮಾಡೋದು ಮಾಡ್ತಿದ್ರು. ಇವ್ರು ಅದಾರಲ್ಲ ಆಂಟಿ, ಅಂದ್ರೆ ಅವ್ರ ಅತ್ತಿ, ಅವರು ಭಾಳ ಸರಿ ಇಲ್ಲ, ಅವ್ರಿಗೆ ಭಾಳ ಬೈತಿದ್ರು. ಆದರೂ ಅವರು ಬಿಡ್ತಿದ್ದಿಲ್ಲ, ನನಗೆ ಬಂದು ಭಾಳ ಚಂದಾಗಿ ನೋಡ್ಕೊಂತಿದ್ರು. ಆಮೇಲೆ ಅವ್ರಿಗೆ ಒಂದು ಗಂಡು ಮಗುನು ಹುಟ್ಟಿತ್ತು. ಏನು, ಒಂದು ಗಂಡು ಮಗು ಆಯ್ತಾ? ಅದು ಎಲ್ಲೈತಿ? ಆ ಹುಡುಗ ಈಗ ಸದ್ಯಕ್ಕೆ ಬೇರೆ ಕಡೆ ಎಲ್ಲೋ ಕೆಲಸ ಮಾಡ್ಕೊಂತ ಹೈಯರ್ ಸ್ಟಡೀಸ್ ಮಾಡತ್ತಾನ. ಇವ್ರು ಈ ರೀತಿ ಮಾಡೋದ್ರಿಂದ ಬೇಸತ್ ಹೋಗ್ಯಾನ. ಇನ್ನೊಂದೆರಡು ವರ್ಷ ತಂದೆಲ್ಲ ಎಜುಕೇಶನ್ ಎಲ್ಲ ಮುಗಿಸ್ಕೊಂಡು ಒಂದು ಚಲೋ ಕೆಲಸ ಹಿಡ್ಕೊಂಡು ಬಂದು ತನ್ನ ತಂಗಿನ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ಯಾನ. ನನ್ನ ಜೊತೆ ಕಾಂಟ್ಯಾಕ್ಟ್ ಒಳಗೆ ಅದಾನ ಅವನು. ಅಲ್ಲ, ಅವನು ಅವ್ರ ತಂಗಿನ ಹೆಂಗ್ ಬಿಟ್ಟು ಹೋದ ಈ ಪರಿಸ್ಥಿತಿ ಒಳಗ? ಮತ್ತಿನ್ನೇನ್ ಮಾಡಂತೀಯೋ? ಈಗ ಅವನು ಇಲ್ಲೇ ಇದ್ದ ಅಂದ್ರೆ ಇವರು ಅವ್ನಿಗೆ ಓದಕ್ಕೂ ಕೊಡಲ್ಲ, ಬೇರೆ ಏನಾರ ಕೆಲಸ ಮಾಡ್ತಾನಂದ್ರೆ ಅದಕ್ಕೂ ಕೊಡೋದಿಲ್ಲ. ಇವರು ಬಹಳ ಹುರಿದು ಮುಕ್ಕುತ್ತಾರ. ಹಂಗಾಗಿ ಬರೋ ಸಂಪಾದನೆ ಒಳಗಡೆ ಅವನು ತನ್ನ ಎಜುಕೇಶನ್ನ ಕಂಪ್ಲೀಟ್ ಮಾಡ್ಕೊಳತ್ತಾನ. ಹಂಗ ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಕಟ್ಟಾನ. ಅದನ್ನೆಲ್ಲ ಮುಗಿಸ್ಕೊಂಡು ಚಂದಾಗಿ ಒಂದು ಕೆಲಸ ಹುಡ್ಕೊಂಡು ತನ್ನ ತಂಗಿನ ಅಲ್ಲೇ ಕರ್ಕೊಂಡು ಹೋಗಿ ಇಟ್ಕೋಬೇಕಂತ ಮಾಡ್ಯಾನ. ಅಲ್ಲಿವರೆಗೂ ಇವ್ರಿಗೆ ಯಾರಿಗೂ ಸುಳು ಮುಟ್ಟಿಸ್ಬೇಡ ಅಂತಾನ ಹೇಳಾನ. ಇವರೆಲ್ಲ ಏನ್ ತಿಳ್ಕೊಂಡಾರ, ಅವನು ಮನಿ ಬಿಟ್ಟು ಹೋಗ್ಯಾನ ಅಂತ ತಿಳ್ಕೊಂಡಾರ. ಓ ಹೌದಾ, ಪಾಪ. ಮತ್ತೆ ಈ ಹುಡುಗಿನ ತಾಯಿ ಮುಖಾನ ನೋಡಿಲ್ಲನೋ ಪಾಪ. ನನಗೆ ಗೊತ್ತಿರೋ ಪ್ರಕಾರ ಅವರು ಅಂದ್ರ ಆ ಅಕ್ಕ ಅದಾರಲ್ಲ ಪಾರ್ವತಿ ಅಕ್ಕ, ಇವ್ರ ಮಗ ಇಬ್ರು ಒಬ್ರನ್ನೊಬ್ರು ಇಷ್ಟಪಟ್ಟ ಮದುವೆ ಆಗಿದ್ದು. ಆಮೇಲೆ ಅವರಿಗೆ ನಿಜ ಹೇಳ್ಬೇಕಂತ ಅಂದ್ರ ಅವ್ರ ಅತ್ತಿಗ ಈಕಿನ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದು ಇಷ್ಟನೇ ಇರ್ಲಿಲ್ಲ. ಹಂಗಾಗಿ ಮಗಂಗ ಏನೇನೇನೇನೋ ಸುಳ್ಳು ಸೊಟ್ಟು ಅದು ಇದು ಹೇಳಿ ಈ ಅಕ್ಕನ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರೋ ತರ ಮಾಡ್ಬಿಟ್ರು. ಈಗ ಮನ್ಯಾಗ ಅದಾಳಲ್ಲ ಆಕಿ ಬೇರೆ ಯಾರು ಅಲ್ಲಪ್ಪ, ಆಕಿನ ಸೊಸಿ ಅಂದ್ರ ಅವ್ರ ಅಣ್ಣನ ಮಗಳೋ ತಮ್ಮನ ಮಗಳೋ ಯಾರೋ ಅದಾಳ. ಏನು ಅವ್ರ ರಕ್ತ ಸಂಬಂಧನ ಆಕಿ? ಹಂಗಾಗಿ ಅಷ್ಟು ಉರಿಯೋದಕ್ಕಿ. ಇನ್ನೊಂದೇನು ವಿಷಯ ಗೊತ್ತಾ, ಇವ್ರಿಬ್ರದ್ದು ಮದುವೆ ಆಗಿ ಸ್ವಲ್ಪ ದಿವ್ಸಕ್ಕ ಅವ್ರ ಅಣ್ಣನ ಮಗಳನ್ನ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡ್ಬಿಟ್ರು ಮನಿಯೊಳಗ. ಆಕಿ ಗಂಡ ಇದ್ದಾಗ ಅಂದ್ರ ಈ ಹುಡುಗಿ ಅಪ್ಪ ಇದ್ದಾಗ ಸುಮ್ಮನೆ ಇರ್ತಿದ್ರು. ಅವ್ನ ಕೆಲ್ಸಕ್ಕೆ ಹೋದ್ ಕೂಡ್ಲೇನ ಇವ್ರಿಬ್ರು ತಮ್ಮ ಉಪಟಾಳ ಶುರು ಮಾಡ್ಬಿಡೋರು. ಪಾಪ ಆಕಿ ಪಾರ್ವತಿ ಅಕ್ಕಗೆ ಎಷ್ಟು ಕಾಡಿಸ್ತಿದ್ರು ಅಂದ್ರ ಆಕಿ ಈ ಮನ್ಯಾಗ ಇದ್ದಷ್ಟು ದಿವಸನು ಸತ್ತು ಸತ್ತು ಬದುಕಾಳ್ ನೋಡು.
ಇಷ್ಟೆಲ್ಲ ಚಿತ್ರಹಿಂಸೆ ಕೊಟ್ಟಾರ. ಛೇ, ಎಂಥ ಜೀವನನಪ್ಪ ಇವ್ರದ್ದು. ಇಷ್ಟೆಲ್ಲ ಚಿತ್ರಹಿಂಸೆ ಎದಕ್ಕೆ ಕೊಡ್ಬೇಕು? ಬೇಡಾಗಿತ್ತು ಅಂತಂದ್ರೆ ತನ್ನ ಮಗುಗ ಅವ್ರ ಜೊತೆ ಮದುವೆ ಮಾಡ್ಕೊಳಕ ಬಿಡಬಾರ್ದಾಗಿತ್ತು. ಮದುವೆ ಮಾಡಿಸಿ ಕರ್ಕೊಂಬಂದು ಆ ಹುಡುಗಿ ಜೀವನನ ಈ ನಮ್ನಿ ನರ್ಕಕ್ಕೆ ತಳ್ಳೋದ? ಹಾ, ಏನು ಮಾಡೋದು, ಕೆಲವೊಬ್ರು ಇರ್ತಾರ. ಆದ್ರೂ ನನಗೆ ಆ ಹೆಣ್ಮಕ್ಳನ್ನ ಇವ್ರ ಏನೋ ಮಾಡ್ಯಾರಂತನ ಡೌಟು. ಹೌದಾ, ಹೆಂಗೆ ಹೇಳ್ತೀಯೋ? ಅದು ಆ ಅಕ್ಕನ ಎರಡನೇ ಡೆಲಿವರಿಗೆ ಅಂತಂದು ಹೇಳಿ ಕರ್ಕೊಂಡು ಹೋದವರು ವಾಪಸ್ ಕರ್ಕೊಂಡ ಬರಲಿಲ್ಲ. ಇವರು ಪಾಪುನಷ್ಟ ಕರ್ಕೊಂಬಂದು ನಮ್ಮ ಹತ್ರ ಏನು ಕತಿ ಕಟ್ಟಿದ್ರು ಗೊತ್ತಾ? ಅಂದ್ರೆ ಕೇಳ್ದವ್ರಿಗೆಲ್ಲ ಡೆಲಿವರಿ ಆಗ್ತಿದ್ದಂಗ ತಾಯಿ ಸತ್ತು ಹೋಗ್ಬಿಟ್ಲು, ಹಾಗಾಗಿ ನಾವು ಆಕಿನ ಅಲ್ಲೇ ಇದು ಮಾಡಿ ಬಂದ್ಬಿಟ್ವಿ ಅಂತ ಅಂದ್ರು. ಇದ್ರೂ ಇರ್ಬೋದಲ್ಲ. ಇಲ್ಲನೋ, ನನಗೆ ಯಾಕೋ ಅನುಮಾನ ಬಂತು. ಆದ್ರೆ ಇದನ್ನೆಲ್ಲ ಕೇಳುವಷ್ಟು ಕೆಪಾಸಿಟಿ ನನಗೆ ಎಲ್ಲಿತ್ತು? ನಾನೇನವ್ರು ಬಂದು ಅಲ್ಲ ಬಳಗು ಅಲ್ಲ. ನನಗೆ ಭಾಳ ಅಂದ್ರೆ ಭಾಳ ದುಃಖ ಆತು. ಹೆಂಗಂತ ಅಂದ್ರೆ ಒಂದು ರೀತಿಯಿಂದ ಡಿಪ್ರೆಷನ್ ಒಳಗೆ ಹೋಗ್ಬಿಟ್ಟೆ. ಅಷ್ಟೊತ್ತಿಗಾಗ್ಲೇ ಈಗ ಅದಾಳಲ್ಲ ಈಕಿ ಸೊಸಿ, ಈಕೀಗ ಒಂದು ಮಗುನೂ ಆಗಿತ್ತು. ಎಲ್ಲೇ ಆಕಿಗೆ ಈ ವಿಷಯ ಎಲ್ಲ ಗೊತ್ತಿತ್ತಲ್ಲ, ಹಾಗಾಗಿ ಮನನೊಂದು ಆಕಿನ ಆತ್ಮಹತ್ಯೆ ಮಾಡ್ಕೊಂಡಾಳೋ ಅಥವಾ ಇವರ ಏನಾರ ಆಕಿನ ಸಾಯಿ ಹೊಡೆದಾರೋ ಗೊತ್ತಿಲ್ಲ. ಅಲ್ಲ, ನೀವು ಹಾಸ್ಪಿಟ್ಲಿಗೆ ಅಂದ್ರೆ ಅವ್ರದ್ದು ಎಲ್ಲ ಡೆಲಿವರಿ ಆಗಿದ್ದು ನಿನಗೆ ಗೊತ್ತಿಲ್ಲ? ಗೊತ್ತೈತಿ ಅಲ್ಲ, ಮತ್ತೆ ನೀ ಅಲ್ಲಿ ಹೋಗಿ ಕೇಳ್ಬೇಕ ಬೇಡ? ಅಲ್ಲನೋ, ಈಗಿನ ಕಾಲದಾಗ ರಿಲೇಷನ್ ಅಂತಂದೇಳಿ ಹೋದ್ರನ ಯಾರು ಡೀಟೇಲ್ಸ್ ಹೇಳೋದಿಲ್ಲ. ಅಂತದ್ರಾಗ ನಾ ಹೋಗಿ ಕೇಳಿದ್ರೆ ಹೇಳ್ತಾರನ? ಅಲ್ಲ, ನೀನು ಅವ್ರ ತಮ್ಮ ಅಂತೇಳಿ ಹೋಗ್ಬೇಕಿತ್ತು. ತಮ್ಮ ಅಂತೇಳಿ ಹೋಗ್ಬೋದಿತ್ತು, ಆದ್ರೆ ಅಷ್ಟೆಲ್ಲ ಯಾರು ನಂಬೋದಿಲ್ಲನೋ. ಅಷ್ಟಕ್ಕೂ ನನಗೆ ಇವ್ರ ಬಗ್ಗೆ ಎಲ್ಲ ಗೊತ್ತಾಗೋಷ್ಟ್ರೊಳಗಡೆ ಟೈಮು ಮೀರ್ಬಿಟ್ಟಿತ್ತು. ಆಲ್ರೆಡಿ ಈ ಹುಡುಗಿ ದೊಡ್ಡದಾಗಿತ್ತು. ನಾನು ಆ ಪಾರ್ವತಿ ಅಕ್ಕನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಇತ್ತಲ್ಲ, ಆಕಿನ ಋಣನೂ ನನ್ನ ಮೇಲೆ ಇತ್ತು. ಹಾಗಾಗಿ ಈ ಹುಡುಗಿಗ ಹೋಗಿ ಬಂದು ಮಾತಾಡ್ಸ್ಕೊಂತ ಇರ್ತಿದ್ದೆ. ಅವಾಗ ಇವರೆಲ್ಲ ಈ ಹುಡುಗಿ ಜೊತೆಗೆ ನಡ್ಕೊಳ್ಳೋ ರೀತಿ ಎಲ್ಲ ನೋಡ್ಕೊಂಡು ನನಗೆ ಒಂದು ಸಣ್ಣ ಅನುಮಾನ ಬಂದು ಹಾಸ್ಪಿಟ್ಲಿಗೆ ಎನ್ಕ್ವೈರಿ ಮಾಡಕ್ಕಂತ ಹೋದೆ. ಅವರೆಲ್ಲ ಎಲ್ಲಿ ಹೇಳ್ತಾರ, ಅವೆಲ್ಲ ಕಾನ್ಫಿಡೆನ್ಷಿಯಲ್ಲು, ಹಂಗೆಲ್ಲ ಎಲ್ಲರಿಗೂ ಹೇಳೋದಿಲ್ಲ ಅಂತಂದು ಹೇಳಿ ನನ್ಗೆ ಬೈದು ಕಳಿಸ್ಬಿಟ್ರು. ನಾನೇನಾರ ಅವ್ರ ರಕ್ತ ಸಂಬಂಧ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಸರಿ ಮಾಡಿಸ್ತಿದ್ದೆ. ಆದ್ರೆ ಏನು ಮಾಡೋದು, ನನಗನ್ಸಿದ ಮಟ್ಟಿಗೆ ಎಲ್ಲ ಒಳಗಿಂದೊಳಗ ಮುಗ್ಸಾರಂತ ಅನಿಸ್ತೈತಿ. ಹೌದಾ? ಹೋಗ್ಲಿ ಬಿಡು. ಆದ್ರೆ ಈಗ ಪಾಪ ಈ ಹುಡುಗಿ ಬಗ್ಗೆ ಏನು ಮಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲಲ್ಲ. ನೀನೇನು ತಲೆ ಕೆಡಿಸ್ಕೊಬೇಡ. ನಾನು ಈಗ ಮತ್ತಿಲ್ಲ ಅದೇನಿ, ನಂದು ಎಕ್ಸಾಮ್ಸ್ ಆಗೋ ತನಕ ಮನೆ ಬಿಟ್ಟೆಲ್ಲೂ ಹೋಗಂಗಿಲ್ಲ. ಆ ಹುಡುಗಿ ಕಡೆ ನಾನು ಲಕ್ಷ್ಯ ಕೊಡ್ತೀನಿ ತಗೋ. ಹಂಗೇನಾರ ಅವ್ರು ಪ್ರಾಬ್ಲಮ್ ಮಾಡತ್ತಾರಂದ್ರೆ ನಿನಗೆ ಫೋನ್ ಮಾಡ್ತೀನಿ. ಸರಿನಪ್ಪ, ಯಾವುದೇ ಕಾರಣಕ್ಕೂ ಆ ಹುಡುಗಿ ಮೇಲೆ ಒಂದು ಕಣ್ಣು ಇಟ್ಟಿರೋ, ಆಕಿಗೆ ಏನು ತೊಂದರೆ ಆಗದಿರೋ ಥರ ನೋಡ್ಕೊ. ಆಮೇಲೆ ಆಮೇಲೆ ನಂದು ಒಂದು ರೀತಿ ಮನೆ ಒಳಗಡೆ ಸ್ವಲ್ಪ ತೊಂದರೆನ ಆಗೈತಿ. ನಮ್ಮ ಅಕ್ಕನ ಹುಡ್ಕಾಕತ್ತೀನಿ. ಏನೋ ನಿನಗೆ ಅಕ್ಕ ಇದ್ದಾಳ, ನೀನು ಒಬ್ಬನ ಮಗ ಅಲ್ಲ? ಇಲ್ಲಾನೋ, ಅದು ಇಷ್ಟ ಆಗೈತಿ. ಅಯ್ಯೋ ಹೌದಾ? ಏನಪ್ಪ, ನಿಮ್ಮ ಮನೆ ಒಳಗಡೆ ನಿಮ್ಮಮ್ಮ ಯಾವ ರೀತಿ ಅದಾರ? ಇಲ್ಲಿ ನೋಡಿದ್ರ ಈ ಬಂದ ಸೊಸಿಗೆ ಎಷ್ಟು ಕಾಟ ಕೊಟ್ರು, ಅಲ್ಲಿ ನೋಡಿದ್ರ ನಿಮ್ಮಮ್ಮ ಹೆತ್ತ ಮಗಳಿಗೆ ಎಷ್ಟು ಹಿಂಸೆ ಕೊಟ್ರು. ಪಾಪ ಅಲ್ಲ. ಹೋಗ್ಲಿ ಬಿಡಪ್ಪ. ನನಗೂ ಈಗ ನಮ್ಮ ಅಕ್ಕನ ಹೆಂಗೆ ಹುಡುಕ್ಬೇಕು ಅನ್ನೋದು ಒಂದು ದೊಡ್ಡ ಚಿಂತೆ ಆಗೈತಿ. ನೋಡೋಣ ಬಿಡು, ಒಳ್ಳೆ ಮನ್ಸಿಗೆ ದೇವರು ದಾರಿ ತೋರಿಸ್ತಾನಂತ. ಸರಿ ತಗೊಳಪ್ಪ, ನೀ ಒಂದು ಸ್ವಲ್ಪ ಹುಷಾರ, ಹುಡುಗಿ ಕೂಡ ಲಕ್ಷ್ಯ ಇರಲಿ. ಏನಾರ ಹೆಲ್ಪ್ ಬೇಕಾತಂದ್ರೆ ನಂಗೆ ಇಮಿಡಿಯೇಟಾಗಿ ಕಾಲ್ ಮಾಡು, ನಾನು ಬರ್ತೇನೆ. ಸರಿ, ನೀ ಏನು ತಲೆ ಕೆಡ್ಸ್ಕೊಬೇಡ. ಈಗ ಸದ್ಯಕ್ಕೆ ನನ್ ಬೆಳಗ್ಗೆ ಸಿಕ್ಕಿದ್ಲಕ್ಕಿ. ನಾನು ಕೇಳಿದೆ, ಏನು ಚೈತ್ರ ಹೆಂಗದಾರ ಮನ್ಯಾಗ ಅಂತ ಹೇಳಿ. ಬೈತಾರಂತ, ಅದ್ರ ಕೆಲಸ ಏನೂ ಹತ್ಸೋಂಗಿಲ್ಲ ಅಂತ, ಸ್ಕೂಲಿಗದು ಕಳ್ಸಾತಾರ. ಚಲೋ ಆಯ್ತು, ನಾನು ಹೋಗಿ ಬಂದು ಮಾಡ್ತಿರ್ತೇನೆ. ಇನ್ ಬಿಟ್ವೀನ್ ಸ್ವಲ್ಪ ನಮ್ಮ ಅಕ್ಕನ ಕೆಲಸನೂ ಐತಲ್ಲ ನನಗೆ, ಹಾಗಾಗಿ ಜಾಸ್ತಿ ಕಡೆ ಬರೋಕ್ಕಾಗೋದಿಲ್ಲ. ನಿನ್ನ ಸ್ವಲ್ಪ ಲಕ್ಷ್ಯ ಕೊಡೋ. ಆಯ್ತಪ್ಪ, you don't worry. ಆ ಅಕ್ಕಂದ ಋಣ ನನ್ನ ಮೇಲೆ ಭಾಳ ಐತಿ, ಹಾಗಾಗಿ ನಾನು ಆ ಹುಡುಗಿ ಬಗ್ಗೆ ಸ್ವಲ್ಪ ಕೇರ್ ತಗೊಂತೇನೆ. ನೀನೇನು ತಲೆ ಕೆಡಿಸ್ಕೋಬೇಡ. ಆ ಹುಡುಗಿಗೆ ಏನೂ ತೊಂದರೆ ಆಗದೆ ಇರೋ ಥರ ನೋಡ್ಕೊಂತೀನಿ. ನಿನ್ನೆ ನಾನು ಎಕ್ಸಾಮ್ ಫೀಸ್ ಕಟ್ಟಕ್ಕಂತೇಳಿ ಹೋಗಿದ್ದೆ ನೋಡು, ಹೋಗಿ ಬರ್ಷೊಳಗೆ ಇಷ್ಟು ದೊಡ್ಡ ರಗಳೆ ಆಗೈತಿ. ಓ, ನೀನು ಯಾರು ಇರ್ಲಾರದ್ ನೋಡಿನ ಇಷ್ಟು ದೊಡ್ಡ ರಗಳೆ ಮಾಡ್ಯಾರ. ಆಯ್ತು ತಗೋ, ಇನ್ನು ಆ ಹುಡುಗಿಗ ಯಾರು ಇಲ್ಲ, ನಾವ ಅದೇವಿ. ಆಯ್ತಪ್ಪ, ನೀನು ಬಂದಿಲ್ಲ, ನನಗೊಂದು ರೀತಿಯಿಂದ ಆನಿ ಬಲ ಬಂದಂಗೆ ಆಗೈತಿ. ಸರಿನಪ್ಪ, ಒಂದು ಸ್ವಲ್ಪ ಕೆಲಸ ಐತಿ, ಮತ್ತೆ ಸಿಗ್ತೇನಂತ. ಸರಿನಪ್ಪ, ಹೋಗ್ಬಾ. ಬಾಯ್ ಕಣೋ. ಬಾಯಪ್ಪ, ಮತ್ತೆ ಸಿಗೋಣಂತ.